2. Shabari. ಪು. ಡಿ. ನರಸಿಂಹಾಚಾರ್. ಪ್ರವೇಶ. ಕಾವ್ಯಗಳಲ್ಲಿ ನಾಟಕ ಮನೋಹರವಾದುದು. ಅಭಿನಯ, ದೃಶ್ಯ, ಸಂಭಾಷಣೆ, ಸಂಗೀತಗಳಿಂದ ಪ್ರೇಕ್ಷಕ ಸಹೃದಯರಿಗೆ ಆನಂದವನ್ನು ನೀಡುತ್ತದೆ. ಆಧುನಿಕ ನಾಟಕದ ವಿವಿಧ ಪ್ರಕಾರಗಳಲ್ಲಿ ಗೀತನಾಟಕವೂ ಒಂದು. ಗದ್ಯ ಪದ್ಯಗಳಿಂದ ಕೂಡಿದ ಇದರಲ್ಲಿ ಗೀತೆಗಳಿಗೆ ಹೆಚ್ಚು ಪ್ರಾಧಾನ್ಯ. ಕಥೆಯ ಘಟನೆಗಳಿಗೆ ಪೂರಕವಾಗುವ ಮೇಳದವರ ಭಾಗವಹಿಸುವಿಕೆ ನಾಟಕದ ಸೊಗಸನ್ನು ಹೆಚ್ಚಿಸುತ್ತದೆ. ರಾಮಾಯಣ, ಮಹಾಭಾರತ ಪ್ರಸಿದ್ಧ ಮಹಾಕಾವ್ಯಗಳು. ಅವುಗಳಿಂದ ಪ್ರೇರಿತವಾಗಿ ಹಲವು ಕೃತಿಗಳು ರಚಿತವಾಗಿವೆ. ಅವುಗಳಲ್ಲಿ ಗೀತನಾಟಕಗಳೂ ಜನಪ್ರಿಯವಾಗಿವೆ. ಸಾಹಿತ್ಯ, ಸಂಗೀತ, ನೃತ್ಯ, ಕಲೆಗಳ ಸಂಗಮವಾದ ಗೀತನಾಟಕ ಸಂಭಾಷಣಾಯುಕ್ತವಾದುದು. ಪ್ರತಿಯೊಂದು ಪಾತ್ರದ ಹಿರಿಮೆಯೊಂದಿಗೆ ಸಂವೇದನಾಶೀಲವಾಗಿ ಶೀಖವಾಗಿ ಕಥೆಯನ ನಿರೂಪಿಸುವ ಗುಣ ಈ ಗೀತನಾಟಕದ್ದಾಗಿದೆ. ಮತಂಗಾಶ್ರಮದಲ್ಲಿ ತನ್ನ ಪರ್ಣಶಾಲೆಯ ಮುಂದಿನ ವನದಲ್ಲಿ ಶಬರಿ ಹಂಬಲುಗೊಂಡಿದ್ದಾಳೆ. ಶ್ರಮಣಿಯಂತೆ ರೂಪ. ವೃದ್ಧೆ, ಚೀರ ಕೃಷ್ಣಾಜಿನಾಂಬರೆ ನೋಡುವುದಕ್ಕೆ ಬುದ್ಧಿಹೀನಳಂತೆ ಕಾಣುತ್ತಾಳೆ. ಡುವುದಕ್ಕೆ ಬುದ್ಧಿ. ನಿಂತಲ್ಲಿಯೇ ನಾ ನಿಂತಿರುವೆ ರಾಮಾ ನೀನೆಂದೈತರುವೆ ನೀನಿಹುದೆಲ್ಲೋ ನಾನರಿಯೆ ಒಂದು ನಿನ್ನೆಡೆಗೈದುವ ಬಳಿಯರಿಯೆ ನೀ ಬಹೆ ಎನ್ನುವ ನೆಚ್ಚಿನೊಳು ಒಂದು ನಾನಿಗೆ ಬಯಕೆಯ ಒಂದು ಹುಚ್ಚಿನೊಳು. ಶಬರಿ ಬನದೊಳಕ್ಕೆ ಹೋಗುವಳು. ರಾಮ ಲಕ್ಷ್ಮಣರು ಪ್ರವೇಶಿಸುತ್ತಾರೆ. ದೊರೆವಳೇ ಸೀತೆ. ಭೂಮಿಜಾತೆ ಆತ್ಮ ಕಾಮಕಲ್ಪಲತೆ ದೊರೆವಳೇ ಚೆಲುವೆ, ಒಂದು ಎರೆವೆ ಎರೆವೆ ಗಿರಿವನವೇ, ಪೇಳಿರಿ ನಾನೆರೆವೆ ದೊರೆವಳೆ, ದೊರೆಯಳೆ, ಅವಳ ನೆಲೆ ಯಾರು ಅರಿಯಿರೆ, ಪೇಳಿ ಎನ್ನರಸಿ ದೊರೆಯಳೆ, ಈ ಬೇಗೆ ಕೆಡದಲಾ ಒಂದು ನನ್ನೆದೆಯ ಬಿಡದಲ ಈ ಜಗವ ಸುಡದಲಾ. ಹ, ಹ, ಹ. ಲಕ್ಷ್ಮಣ. ತಾಳಿಕೋ ಅಣ್ಣ ತಾಳಿಕೋ ಸೂರನೇ ತೇಜಗೆಡೆ ತೇಜಕೆಡೆಯಾರು, ರಾಮನೇ ಧೈರ್ಯಗೆಡೆ ಸ್ಥೈರ್ಯಕೆಡೆಯಾರು? ರಾಮ. ರಾಮ, ಸ್ಥೈರ್ಯವಾಂತು, ಅವಳ ನೆನಪಿನ ಸೆಳೆತಕ್ಕೆನ್ನಾತ್ಮ ಸಿಲ್ಕ್, ಎನ್ನ ಬಗೆಗನಿವಾರವೀ ಶೋಕದುಲಯಿ. ಇಗೋ ನೋಡು ಲಕ್ಷ್ಮಣ ತಾಪಸರ ಬೀಡು ಒಂದು ಇದ ನೋಡಿ ಮರುಕುಳಿಸಿತೆನಗವಳ ಪಾಡು.
ಲಕ್ಷ್ಮಣ, ಅಹುದು ದಿಟ ಚಿತ್ರಕೂಟವೇ ಮನಕೆ ಬಹುದು. ಜತೆಯೊಳತ್ತಿಗೆ ಇದ್ದ ಬಗೆಯೆಂತಹುದು? ಹಾ, ಪಾಪಿ, ನಾ ಆಕೆಯನು ಒಂಟಿಯೊಳೆ ಬಿಟ್ಟೆ ಎನ್ನಹಂಕೃತಿಗೆಯೇ ಮನ್ನಣೆಯ ಕೊಟ್ಟೆ. ರಾಮ. ಗಂಡ. ರಾಮ. ಮರುಗದಿರು ತಮ್ಮಯ್ಯ ಆದುದಾಯಿತ್ತು ನಿಮ್ಮನಿಂತಾ ದೈವ ಮರುಳು ಮಾಡಿತ್ತು. ದನುಪೇಳ್ವ ದಾರಿಯೊಳೆ ನಾವು ಬಂದಿಹೆವೆ, ಶ್ರಮಣಿಯಾಶ್ರಮವಿದುವೆ? ಅಗೋ ಲಕ್ಷ್ಮಣ, ಅತ್ತ ಅವುದೀ ಮರುಳು, ನಮ್ಮೆಡೆಗೆ ಬರುತಿಹುದು ಏನಿದರ ಹುರುಳು? ಲಕ್ಷಣ, ಮರೆಗೆ ಬಾ ಅಣ್ಣಯ್ಯ, ಪರಿಕಿಸುವ ಮುನ್ನ, ಮರೆಯೊಳಿರುವರು. ಕೊಂಡು ಬರುವಳು ತಳಿರು ಹೂ ಇದಿರುಗೊಳೆ ನಾವಿದನು ಏನಹುದೋ ಬನ್ನ. ಹಣ್ಣು ಹಂಪಲಗಳನ್ನು ತಲೆ ಕಂಕುಳು ಕೈಯಲ್ಲಿ. ಎನ್. ರಾಮ ಬಾರದೆ, ನನಗೇನೂ ತೋರದೆ, ಪ. ಅವ ಸವಿದಲ್ಲದೆ ಸವಿಯಾಗದ ಈ ಕಡುಸವಿ ಹಣ್ಣಳನೇಗೆಯೆಂ ಮಧುಕರ ಗೀತದ ಮಧು ಊರಿರುವೀ ಮಧುಪರ್ಕವ ನಾನಾಜೀವೆಂ ರಾಮ ಬಾರದೆ. ಬಾ ರಾಮ, ಬಾ ರಾಮ, ಬಾರೆ ಬಾ ಬಾ ಬಗೆಯಿರುಳಿನ ಪೆರೆಯೇ ಕೋ ಕೋ ಹಣ್ಣಳ ಕೋ ಹೂಗಳ ಕೋ, ಎಲ್ಲವ ಕೋ ಎನ್ನೊಳಮೊರೆಯೇ ರಾಮ ಬಾರದೆ, ನನಗೇನು ಸೇರದೆ. ಎನಗಿನಿತು ಹಂಬಲಿಪ ಈ ಜಟಿಲಕಬರಿ. ಆ ಉದರಮುಖನೊರೆದ ಶ್ರಮಣಿ ಶಬರಿ. ಉಪಕಾರವಿನಿತಿಲ್ಲ ಈಕೆಗೆನ್ನಿಂದ ಆದೊಡೆಯು ನೆನೆಯುತಿಹಳೆನಿತರ್ತಿಯಿಂದ. ನಾಚುತಿಹೆನೀ ಪೂಜೆಯೀ ನಲುಮೆಯಿಂದ. ಲಕ್ಷ್ಮಣ, ನಿನ್ನ ನೋಡದೆ ಇಂತು ಮರುಳಾದ ಈ ಸಿದ್ಧೆ. ಇನ್ನು ನೋಡಿದ ಬಳಿಕ ಏನಪ್ಪಳೋ ವೃದ್ಧೆ. ರಾಮ, ರೂಪಕೂ ನಾಮ ಮಿಗಿಲಾತ್ಮ ಸುರಭಿಯದು, ಎನ್ನ ಕಾಣುತಲಿವಳ ಬೆರಗು ತಿಳಿಯುವುದು. ಲಕ್ಷ್ಮಣ, ನಿತ್ಯ ನೋಡುತಲಿಹೆನು ಬೆರಗು ತಣಿಯದಿದೆ ನಕ್ಷತ್ರ ಚಿಹ್ನೆ. ಪರಿಕಿಸುವ ಬಾ ಇದನು ಶ್ರಮಣಿಯಾಕ್ರಮದೆ. ರಾಮ, ನಡೆ ಮುಂದೆ, ಲಕ್ಷಣ. ಲಕ್ಷ್ಮಣ, ಇಂದು ನೀನೇ ಮುಂದೆ ನಾನಿರುವೆ ಹಿಂದೆ ಮೊದಲ ದಿಟ್ಟಿಗೆ ನೀನು ಬಳಿಕ ನಾನು, ಹೊರಡುವರು. ಒಳತೆರೆ ಎದ್ದು ವಿಶಾಲವಾದ ಶಬರಿಯಾಶ್ರಮವನ್ನು ತೋರುವುದು. ಅಲ್ಲಿ ದೂರದಲ್ಲಿ, ಹಿಂಬದಿಗೆ ವೇದಿಯಿದೆ. ಅದರ ಸುತ್ತ ಆಶ್ರಮದ ಸಿದ್ಧರು ಆಲಂಕರಿಸಿ ಹೋದ ಹೂವು ಇನ್ನೂ ಬಾಡದಂತಿವೆ. ವೇದಿಯಲ್ಲಿ ಅಗ್ನಿ ಹೊಗೆಯಾಡುತ್ತಿದೆ. ಶಬರಿ ನಿನ್ನೆ ರಾಮನಿಗೆಂದು ಆರಿಸಿ ತಂದ. ಈಗ ಬಾಡಿ ಹೋಗಿರುವ ಹೂ ಹಣ್ಣು ತಳಿರುಗಳನ್ನು ವಿಂಗಡಿಸುತ್ತಾ ಅವುಗಳ ಜಾಗದಲ್ಲಿ ಹೊಸದನ್ನು ಇಡುತ್ತಾ ಇದ್ದಾಳೆ. ಅವುಗಳನ್ನು ವಿದ್ಯಾ ಉದ್ದೇಶಿಸಿ ಈ ತೆರ ಹಾಡುತ್ತಾಳೆ.
ನಿನ್ನೆಳಮೆ ಮೃದುತೆಯನು ಅವನ ಸ್ಪರ್ಶಕೆ ತೆರದೆ, ಬರಿಗಾಳಿಗಾರಿರುವ ನಿನ್ನೆ ಚೆಂದಳಿರೆ, ತುಂಬಿ ಬಂಬಲ ಹೊಗಳ್ವೆಗಿಂಬಾದ ಕಂಪಿನಿಂದವನಸುವನುದ್ದೀಪಿಸದೆ ಸೊರಗಿದಲರೆ, ಅವನ ಪ್ರಾಣಾಹುತಿಗೆ ಬರದೆ ರುಚಿ ಹದ ಕೆಟ್ಟು ಹುಳುವಿಗಾಸರೆಯಾದ ಎಲೆ ವನ್ಯ ಫಲವೇ. ಮೀಸಲಾಗದೆ ಇಂತು ಮಾಸಲಾಗುವ ಇವನು, ಮರಮರಳಿ ಹೊಸತರಿಂದಣಿಗೈವ ಛಲವೇ. ಎನ್ ಮಾಲೆಯನ್ನು ಕಟ್ಟುತ್ತಾ ಹಾಡುತ್ತಾಳೆ. ಎಂದು ಕಾಂಬೆನಾ ರಾಮನನೆಂದು ಕಾಂಬೆನಾ ಪ. ದಶರಥನ ಪುತ್ರನಂತೆ. ಸಾಧುಜನರ ಮಿತ್ರನಂತೆ ಧೀರ ಶೂರ ವೀರ ಗಂ. ಭೀರ ಸದ್ಗುಣ ಸಾರನಂತೆ ಅಂಜಿಸುವವರಂಜುವಂತೆ. ಬಿಲ್ಲ ಹಿಡಿದು ಬರುವನಂತೆ ಎಂದು ಕಾಂಬೆನಾ. ಆದೊಡೆ ಬಲು ಸೌಮ್ಯನಂತೆ, ಹಸುಳೆಯಂತೆ ಕಾಂಬನಂತೆ ಅರಸುತನವ ತೊರೆದನಂತೆ ಒಂದು ತವಸಿತನವ ಕೊಂಡನಂತೆ ಎಂದು. ತಮ್ಮನೊಡನೆ ಬನಕೆ ಬರಲು ಮನದಿ ಭಯವೇ ಇಲ್ಲವಂತೆ ಎಂದು ಕೆಟ್ಟ ಕನಸಿನಿರುಳ ಕಳೆವ ಸುಪ್ರಭಾತದಂಥವನನು ಗುರುಸಿದ್ದರೆ ಮೆಚ್ಚಿದಂಥ ಸನ್ಮಂಗಳ ಮೂರುತಿಯನು ಎಂದು ಕಟ್ಟಿದ ಮಾಲೆಗೆ ಮುದ್ದಿಕ್ಕುವಳು. ರಾಮ, ತಾಯಿ, ದಾರಿಗರಿಗೆ ಬೀಡಿಲ್ಲಿ ದೊರೆವುದೇ? ನಡುಗುವೆದೆಯಿಂದ ಹಿಂತಿರುಗಿ ನಿಟ್ಟಿಸಿ ಮೊದಲು ಬೆರಗು ಕಳೆದ ಮೇಲೆ, ನೀ ರಾಮನೇ, ಮಹಾಪುರುಷ. ರಾಮ, ಅಹುದು ತಾಯಿ, ಆಹುದು, ರಾಮನೆಂಬರು ನನ್ನ, ಈತ ನನ್ನನುಜ. ರಾಮ ಲಕ್ಷ್ಮಣರೇ ನೀವು, ರಾಮನೇ ನೀನು. ಪ್ರಕಟಿಸಲಾಗಿದೆ. ಶಬರಿ ತುಂಬ ಸಡಗರಗೊಳ್ಳುತ್ತಾಳೆ. ಮುಂದೆ ಉಪಚಾರವನ್ನು ಬಣ್ಣಿಸುತ್ತದೆ. ಮೇಳದವರು ಹಾಡು ಅವಳು ಗೈದ. ಆಲ್. ಕಂಡಳು ಶಬರಿ ನಾಲ್ಕು ಕಂದ ಬೆರಗು ಕಳೆದು ರಾಮನು ಬಂದು ತಂಗಿದನು. ಸಣಿಯ ಕೈದಿ ಮೈಯ ಮುಟ್ಟಿ ಪದದಿ ಕೆಡೆದು ಕೈಯ ಕಣ್ಣಿಗೊತ್ತಿಕೊಂಡು ಹನಿಸುರಿಸಿ. ಬಂದು ಕೂಗು. ಅಯ್ಯೋ ಇಲ್ಲ, ಇಲ್ಲ ಮನುಷ್ಯ. ನಿನ್ನೆಯಷ್ಟು ಚೆನ್ನವಿಲ್ಲ ಎನ್ನುತ ಬಲು ಹಂಬಲಾಂತು. ತನ್ನ ಬಗೆಯ ಬಯಕೆಯಂತೆ ಬಗೆಯ ಬಗೆಯ ಕಂಪನಿಡುವ ವನಮಾಲೆಯ ಕೊರಳಿಗಿಟ್ಟು. ಅಬ್ಬ ಎಂದು ಹಿಗ್ಗಿ ಹಿಗ್ಗಿ. ಇದು ರುಚಿ ಇದರಷ್ಟು ರುಚಿಯ ಹಣ್ಣೆ ಇಲ್ಲ ಜಗದೊಳೆಂದು ನಿಮಗೆ ಎಂದೆ ತಂದೆನೆಂದು ತಾನೆ ಅವರ ಕೈಯೊಳಿತ್ತು. ಪೂಜೆಯಿಂದ ಸುಪ್ರಸನ್ನ ರಾಗಿ ರಾಜಕುವರರಂದು ಮಂದಹಾಸ ತೋರೆ, ನೋಡಿ ಧನ್ಯಭಾವದಿಂದ ಕೂಡಿ.
ಹೀಗೆ ಅವರಿಗೆ ಉಪಚಾರವನ್ನು ಮಾಡಿ ಶಬರಿ ತನ್ನ ಅಂತಸ್ಸುಖವನ್ನು ತೋರುವುದಕ್ಕೆ ಈ ತೆರ ಹಾಡಿಕೊಂಡು ನರ್ತಿಸುತ್ತಾಳೆ. ಸುಖಿ ನಾ ಸುಖಿ ನಾ ಸುಖಿ ನಾನು ಬರೀ ಸುಖಿ ಸುಮ್ಮನೆ ಸುಖಿ ನಾನ ಹಂಬಲನಳಿದಿಹೆ ತುಂಬಿರುವೆನು ನಾ, ಸುಮ್ಮನೆಯೇ ಬಲು ಸುಖಿ ನಾನು. ಸುಖಿ ನಾ. ಬ್ಲೆಶ್. ನಾನಿಲ್ಲದ ನಾನಾಗಿಹೆನು, ಆಸೆ ತೀರಿ ಹಾಯಾಗಿಹೆನು ಹೊಳೆ ಕಡಲಿಗೆ ಸೇರುವ ತೆರದಿ ನಾವೆ ರೇವಿಗೆ ಬಹ ತೆರದಿ ಬಗೆ ಬಗೆ ಹಾರೈಕೆಯ ಪಟವಿಳಿಸಿ, ನಿಂತಿದೆ ಮನ ಇದೆ ಬಿಡುವೆನಿಸಿ. ಸುಖಿ ನಾ. ನಿಮ್ಮ ನೋಡುತ ಸುಖಿ ನಾನು ನಿಮ್ಮ ತಣಿವು ನಿಮಾನಂದದಿ ಸುಖಿ ನಿಮ್ಮನೆ ನುಡಿಸುತ ಸುಖಿ ನಾನು ನಿಮೆಡೆ ಸುಮ್ಮನೆ ಸುಖಿ ನಾನು. ಸುಖಿ ನಾ ಇಂದಾಗಿದೆ ನಾ ಬಲು ಹಗುರ. ನೀಡಿಹುದೋ ಪರ ತನ್ನ ಕರ ನಿನ್ನೆ ನಾಳೆ ಇನ್ನಿಲ್ಲವೆನಗೆನೆ. ಈ ನಲವೇ ಚಿರವೆಂಬ ತೆರ. ಸುಖಿ ನಾ ಸುಖಿ ನಾ ಸುಖಿ ನಾನು. ಬರೀ ಸುಖಿ ಸುಮ್ಮನೆ ಸುಖಿ ನಾನು. ರಾಮ. ನಿನ್ನಾದರದೊಳು ಸುಖಿ ನಾವು ಒಂದು ನಿನ್ನೀ ಸೊಗದೊಳು ಸುಖಿ ನಾವು ಕಾಡಿನೊಳಿ ಸವಿ ಕಾಣುವ ಪುಣ್ಯಕ್ಕೆ, ನಿನಗೆಂದೆಂದಿಗೂ ಋಣಿ ನಾವು. ರಾಮನ ಮಾತನ್ನು ಕೇಳಿ ತನ್ನ ಸೊಗದ ಉನ್ಮಾದವನ್ನು ಸ್ವಲ್ಪ ಹದಕ್ಕೆ ತಂದುಕೊಂಡು ಅವನನ್ನು ನೋಡುತ್ತ ಕೊನೆ ಕೊನೆಗೆ ಕಂಬನಿದುಂಬಿ, ಬಲು ಸಂತಸ ಬಲು ಸಂತಸ ಬಲು ಸಂತಸವೆನಗೆ ನನ್ನಾಸೆಯ ಜಾಡ ಹಿಡಿದು ಬಂದಿರೆ ಕೊನೆಗೆ ದಣಿದಿರಯ್ಯ, ತಣಿದಿರ? ಹಸಿವು ತೃಷೆಯನುಳಿದಿರ? ಬಡವೆ, ಒಬ್ಬಳೇನಗೈವೆ? ನನಗೆ ಮರುಕ ತಳೆದಿರ? ರಾಮ. ಕಣ್ಣ ನೀರಿದೇಕೆ ತಾಯೆ, ತುಸವೂಣೆಯವಿಲ್ಲ ನಮ್ಮಯೋಧ್ಯೆಯರಮನೆಯೊಳು ಇದಕು ಲೇಸು ಸಲ್ಲ. ಇಂದು ಅಳುವ ಮರೆತೆವು. ಇಲ್ಲೆ ಮನೆಯನರಿತೆವು ಇನಿತಾದರ ತೋರ್ವ ನಿನ್ನನಬ್ಬೆಯೆಂದೇ ಕುರಿತೆವು. ರೂಪಿನಂತೆ ಮಾತು ಕೂಡ ಎನಿತು ದಾರವಾಗಿದೆ. ಧನ್ಯ ನಾನು ಸಿದ್ಧರ ವರವಿಂದು ನನಗೆ ಫಲಿಸಿದೆ. ನಿಮ್ಮ ಕಂಡ ಪುಣ್ಯವಂತೆ, ಒಂದು ಹಿಂಗಿಹೋಯಿತೆಲ್ಲ ಚಿಂತೆ. ಗುರುವ ಪೂಜೆ ಗೈದ ತಣಿವು ನನಗೆ ಸಂದಿತಿಂತೆ.
ರಾಮ. ಇಂಥ ಶಿಷ್ಠೆಯರ್ತಿ ಪಡೆದ ನಿನ್ನ ಗುರುಗಳೆಂಥರೋ ಅವರ ಮಹಿಮೆ ಕೇಳಿ ಬಲ್ಲೆ ಎಂಥ ಶಾಂತದಾಂತರೋ. ಅಳಲನೆಲ್ಲ ಮರೆಸಿ ಶಾಂತಿಯೊಂದ ತೋರುವಿ ಬನ ಇದರ ನಡುವೆ ಪ್ರೇಮಶುದ್ಧಿ ನೀನು. ಸುದಿನವೀ ದಿನ. ನನ್ನ ಪೊಗಳಲೇಕೆ ರಾಮ, ಎಲ್ಲ ಅವರ ಕರುಣೆ. ನೀವಿಲ್ಲಿಗೆ ಪಾದ ಬೆಳಸಿ ನನ್ನ ಕಂಡ ಕರುಣೆ. ನೀವು ಬಹಿರಿ ನಿಮ್ಮ ಕಾಣೆ ನಲೆಯಹುದು ಎಂದು ಸಿದ್ಧರೊರೆದ ಮಾತು ನನಗೆ ಸಿದ್ಧಿಯಾಯಿತಿಂದು. ಹಾಡುವಳು. ಪ್ರಕಟಿಸಲಾಗಿದೆ. ಕೋಟಿಕರಗಳಿಂ ರವಿಯೆತ್ತಿರುವಿ. ನೀಲದಾಚೆ ಗಮನ, ನನಗೀ ಮಾಯೆಯಾಚೆ ಪಯಣ, ಹಾರಬಯಸೆನೀ ಹಕ್ಕಿಗಳಂತೆ. ತೇಲ ಬಯಸನೀ ಬಿಳಿಮುಗಿಲಂತೆ ಕಾರ್ಮೋಡವ ಸೆಳೆಮಿಂಚಿನ ತೆರದೋಳು, ಭವ ಬಿಡೆ ಬಯಸಿಹೆನಿಂತೆ. ಕೋಟಿ ಕರಗಳಿಂ. ಬಿ. ಮಾತೆಯ ತೆರ ನೀನೆಮ್ಮಾದರಿಸುತ. ಬಳಿಕೀ ತೆರ ನುಡಿಯ ತಾಯೆ. ನಿನಗೀ ಬಗೆ ಸರಿ. ರಾಮ. ಪುಣ್ಯಲೋಕ ದೊರೆಯಲೆಂದು ಹರಕೆಯಿಡೆನಗೆ. ಇನಿತು ಪ್ರಿಯವ ಗೈದ ನಿನಗೆ ಸಾವೆ ನಮ್ಮ ಕಾಣೆ. ಪೂರ್ಣವಿರಾಮ. ಮರಣವಲ್ಲ ಮುಕ್ತಿ ಪ್ರಭೋ ಇದುವೆ ನನ್ನ ಪುಣೆ.